Hello friends, welcome to my channel All in One. ಇವತ್ತು ನಾನು ಯಾವ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತೇಳಿ ನಿಮಗೆ ತಮ್ಮನೇಲಿ ನೋಡ್ತಿರ್ಕೆ ಗೊತ್ತಾಗಿರುತ್ತೆ. ಅಫ್ಕೋರ್ಸ್ ಇದು ಒಂದು ರಿಯಲಿ ವರ್ಕೇಬಲ್, ಅಂದರೆ 100% ಈ ತಂತ್ರ ವರ್ಕ್ ಆಗುತ್ತೆ. ಇದನ್ನು ಖಂಡಿತವಾಗ್ಲೂ ಮಾಡಿ ನೋಡಿ. ಯಾರೆಲ್ಲರಿಗೂ ಅವ್ರ ಜೀವನದಲ್ಲಿ ಒಂದು ಸ್ವಂತ ಮನೆ ಹೊಂದಬೇಕು, ಅಫ್ಕೋರ್ಸ್ ಪ್ರತಿಯೊಬ್ಬರಿಗೂ ಒಂದು ಆಸೆ ಇರುತ್ತೆ ಜೀವನದಲ್ಲಿ ಅವರೊಂದು ಸ್ವಂತ ಮನೆ ಮಾಡ್ಕೊಬೇಕು ಅಂತ ಹೇಳ್ಬಿಟ್ಟು. 100% ವರ್ಕ್ ಆಗುವಂಥ ರೆಮಿಡಿ ಇದು. ಅಂದರೆ ಒಂದು ತಂತ್ರ ಅಂತಲೇ ಹೇಳ್ಬೋದು, ಒಂದು ಪೂಜಾ ವಿಧಾನ ಅಂತನಾದ್ರು ಹೇಳ್ಬೋದು. ಇದನ್ನು ಖಂಡಿತವಾಗ್ಲೂ ಪ್ರತಿಯೊಬ್ಬರು ಪಾಲಿಸಿ. ಯಾರಿಗೆಲ್ಲ ಒಂದು ಮನೆ ಕಟ್ಕೊಬೇಕು ಅನ್ನೋರಿದೆ ಅವ್ರು ಅವಶ್ಯವಾಗಿ ಈ ಒಂದು ತಂತ್ರನ ಮಾಡಿ ನೋಡಿ. ಅದರ ರಿಸಲ್ಟ್ನ ದಯವಿಟ್ಟು ನೀವೇ ನೆಕ್ಸ್ಟ್ ಇನ್ನು ಒಂದು ವರ್ಷದಲ್ಲಾಗಲಿ 2 ವರ್ಷದಲ್ಲಾಗಲಿ ಕಮೆಂಟ್ ಹೋಗಿ ಒಂದು ತಿಳಿಸೇ ತಿಳಿಸಿ ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಹತ್ರ ಅಂದ್ಕೋತೀನಿ. ಮತ್ತು ಇದು ಏನಪ್ಪ ಅಂತಂದರೆ, ನಾನು ಹೇಳಿರೋ ಪ್ರಕಾರ ಈಗ ಒಬ್ಬರಿಗೆ ಒಂದು ಮನೆ ಕಟ್ಟಬೇಕು ಅನ್ನೋ ಆಸೆ ಇರುತ್ತೆ. ಈಗ ಆಲ್ರೆಡಿ ಯಾರಾದ್ರು ಒಂದು ಮನೆ ಕಟ್ತಾ ಇದ್ದಾರೆ, ಅದು ಕೂಡ ಸರಿಯಾಗಿ ಆಗ್ತಾ ಇಲ್ಲ, ಬರೀ ಏನೇನೋ ಕಾರಣಾಂತರಗಳಿಂದ ನಿಂತೋಗ್ತಾ ಇದೆ, ಕಂಪ್ಲೀಟ್ ಮಾಡೋಕ್ಕಾಗ್ತಾ ಇಲ್ಲ ಅನ್ನೋರು ಕೂಡ ಈ ತಂತ್ರನ ಮಾಡಿ. ನೀವು ಮಾಡಬೇಕಾಗಿರೋದೆಲ್ಲ ಇಷ್ಟೇ, ನೀವು ಒಂದು ಶನಿವಾರ ದಿವಸದಿಂದ ಈ ತಂತ್ರನ ಶುರು ಮಾಡಬೇಕು. ಶನಿವಾರ ದಿವಸ ನೀವೇನು ಮಾಡಬೇಕು ಅಂತ ಅಂದರೆ, ಎದ್ಬಿಟ್ಟು ಆ್ಯಸ್ ಯೂಶುವಲ್ ಸ್ನಾನ ಮಾಡಿ ಏನು ದೇವ್ರ ಮನೆಗೆ ಹೋಗ್ತೀರಾ ಪೂಜೆ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು, ಆಗ ನೀವು ಒಂದು ಕೊಡನ ರೆಡಿ ಮಾಡ್ಕೊಳ್ಳಿ. ಅದು ಸ್ಟೀಲ್ ಕೊಡ ಆದರೂ ಆಗಿರಲಿ, ಬೆಳ್ಳಿ ಕೊಡ ಆದರೂ ಆಗಿರಲಿ, ಅನುಕೂಲ ಇರೋರು ಇಲ್ಲದೇ ಇದ್ದರೆ ತಾಮ್ರದ ಕೊಡ, ಹಿತ್ತಾಳೆ ಕೊಡ ಏನಿರುತ್ತಲ್ಲ ಅದು. ಈವನ್ ಕೊಡ ಏನಾದರೂ ನಿಮ್ಮ ಹತ್ರ ಸ್ಟೀಲ್ ಕೊಡ ಇಲ್ಲ ಅಂದರೂ ಒಂದು ದೊಡ್ಡ ಸೈಜಿನಲ್ಲಿರ್ತಕ್ಕಂಥ ಒಂದು ಚೆಂಬು, ತಂಬಿಗೆ ಏನು ಹೇಳ್ತೀವಿ ಅದನ್ನು ಅದರಲ್ಲಿ ಮಾಡಿದ್ರು ಕೂಡ ನಡೆಯುತ್ತೆ. ನೀವೇನು ಮಾಡಬೇಕು ಅಂದರೆ, ಫಸ್ಟು ಅದಕ್ಕೊಂದು ನಿಮ್ಮ ಮನೆಯಲ್ಲಿ ಒಂದು ಪರ್ಮನೆಂಟ್ ಆಗಿರೋ ಒಂದು ಜಾಗನ ರೆಡಿ ಮಾಡ್ಕೊಳ್ಳಿ. ಅದನ್ನು ಇಡೋದಕ್ಕೆ ಅಂದರೆ ಯಾವ ಕಾರಣಕ್ಕೂ ಅದನ್ನು ಕದಲಿಸ್ದಲೇ ಇಡೋ ರೀತಿಯಲ್ಲಿ ಒಂದು ಜಾಗನ ರೆಡಿ ಮಾಡ್ಕೊಳ್ಳಿ. ನಿಮ್ಮ ದಿನನಿತ್ಯದ ಪೂಜೆ ಎಲ್ಲ ಏನು ಮಾಡ್ಕೊತೀರೋ ಅದೆಲ್ಲ ಒಂದು ಏರಿಯಾದಲ್ಲಿ ಮಾಡಿಕೊಂಡ್ರೆ ಆ ತಂಬಿಗೆ ಅಥವಾ ಚೆಂಬು ಇಡೋದಕ್ಕೆ ಏನು ಜಾಗ ಬೇಕಲ್ಲ ಅದಕ್ಕೊಂದು ಪರ್ಮನೆಂಟ್ ಜಾಗನ ರೆಡಿ ಮಾಡ್ಕೊಳ್ಳಿ. ಯಾವ ಕಾರಣಕ್ಕೂ ಅದನ್ನ ಡಿಸ್ಟರ್ಬ್ ಮಾಡೋ ಥರ ಇರಬಾರ್ದು. ರೆಗ್ಯುಲರ್ ಒಂದು ಪೂಜೆ ಟೈಮಿಂದ ಎಲ್ಲ ಅದನ್ನ ಡಿಸ್ಟರ್ಬ್ ಮಾಡೋ ಥರ ಇರಬಾರ್ದು. ಆ ಥರ ಒಂದು ಜಾಗನ ಫಸ್ಟು ಗುರುತಿಸ್ಕೊಂಡು ಇಟ್ಕೊಳ್ಳಿ. ಈ ರೀತಿ ಜಾಗನ ರೆಡಿ ಮಾಡ್ಕೊಂಡಿದ ನಂತರ ಅಲ್ಲಿ ಈ ಒಂದು ಪೀಠ ಅಂತಾರಲ್ಲ, ಅಂದರೆ ಈಗ ಈ ಕಳಸ ಇಡೋಕ್ಕೆಲ್ಲ ಈಗ ಆರ್ಟಿಫಿಷಿಯಲಿ ಬಂದಿದ್ದಾವಲ್ಲ, ಒಂಥರ ಜರ್ಮನ್ ಸಿಲ್ವರ್ ಕಲರಿಂದು ಬಂದಿದ್ದಾವಲ್ಲ, ಆ ಥರದ್ದು ಇದ್ರೂ ರೆಡಿ ನಡೆಯುತ್ತೆ. ಅದಿಲ್ಲ ಅಂದರೂ ಕೂಡ ಒಂದು ಸ್ಟೀಲ್ ತಟ್ಟೆ ತಗೊಳ್ಳಿ. ಆ ಚೆಂಬು ಅಥವಾ ತಂಬಿಗೆ ಹಿಡಿಯೋ ಥರದ್ದು ಒಂದು ಸ್ಟೀಲ್ ತಟ್ಟೆ ತಗೊಳ್ಳಿ. ಅದರಲ್ಲಿ ಅಕ್ಕಿ ತುಂಬಿಸ್ಬಿಟ್ಟು ಆ ಜಾಗ ಗುರುತು ಮಾಡಿರ್ತಕ್ಕಂಥ ಜಾಗದಲ್ಲಿ ಆ ತಟ್ಟೆ ಮತ್ತು ಅಕ್ಕಿ ತುಂಬಿರ್ತಕ್ಕಂಥ ತಟ್ಟೆ ಆಗಿರ್ಬೋದು ಅಥವಾ ಪೀಠ, ನಾನು ಹೇಳ್ದಂಗೆ ಪೀಠ ಆಗಿರ್ಬೋದು, ಇಟ್ಬಿಟ್ಟು ಪೀಠದ ಮೇಲೆ ಆದರೆ, ಪೀಠ ಆದರೆ ಪೀಠದ ಮೇಲೂ ಸ್ವಲ್ಪ ಅಕ್ಕಿ ಕಾಳು ಹಾಕ್ಬಿಟ್ಟು ಚೆಂಬು ಅಥವಾ ತಂಬಿಗೆನ ಅದ್ರ ಮೇಲೆ ಇಡಿ. ಇಡೋದಕ್ಕೂ ಮುಂಚೆನೂ ಆ ತಂಬಿಗೆ ಅಥವಾ ತಂಬಿಗೆನ ನೀವು ಅದನ್ನ, ತಂಬಿಗೆ ಅಂದರೆ ನೀವು ಚೆಂಬು ಅಂತಲೂ ಅಂದ್ಕೊಳ್ಳಿ, ಆ ತಂಬಿಗೆನ ನೀವು ಶುಭ್ರ ಮಾಡಿಬಿಟ್ಟು ಅದನ್ನು ನೀಟಾಗಿ ಬಟ್ಟೆಯಿಂದ ಒರೆಸ್ಬಿಟ್ಟು, ಮಡಿ ಬಟ್ಟೆಯಿಂದ ಒರೆಸ್ಬಿಟ್ಟು ಆ ಜಾಗದಲ್ಲಿ ಇಟ್ಬಿಟ್ಟು ಅದಕ್ಕೆ ಒಂದು ಬಿಳಿ ಕಲರಿನ ಬಟ್ಟೆಯನ್ನು ತಗೊಳ್ಳಿ. ಅದಕ್ಕಿಂತ ಮುಂಚೆ ಆ ಬಿಂದಿಗೆ ಒಳಗಡೆ ಅಥವಾ ತಂಬಿಗೆ ಒಳಗಡೆ ದೇವ್ರನ್ನ ನೆನೆಸ್ಕೊಂಡು ಒಂದು ಪೂಜೆ ಏನು ಮಾಡ್ತೀವಲ್ಲ, ವಿಭೂತಿ, ಕುಂಕುಮ, ಅರಿಶಿನ, ಅವನ್ನೆಲ್ಲ ಅಕ್ಕಿ ಕಾಳು ಹಾಕ್ಬಿಟ್ಟು 1 ರೂಪಾಯಿ ಒಂದು ನಿಮ್ಮ ಮನೇಲಿ ಬೆಳ್ಳಿ ಕಾಯಿನಿದ್ರೆ ಹಾಕಿ ತುಂಬ ಒಳ್ಳೆಯದು, ಇಲ್ಲ ಅಂದ್ರೂ ಪರವಾಗಿಲ್ಲ, ನಾರ್ಮಲ್ ಕಾಯಿನೇ 1 ರೂಪಾಯಿ ಕಾಯಿನ ಹಾಕಿಬಿಟ್ಟು ಅದ್ರೊಳಗಡೆ ಒಂದು ಬಿಳಿ ಬಟ್ಟೆ ತಗೊಂಡು ಆ ಬಿಳಿ ಬಟ್ಟೆಗೆ ಬಿಳಿ ಬಟ್ಟೆನ ಆ ಚಂಬು ಅಥವಾ ಕೊಡೋಕ್ಕೆ ಏನಿದೆ ಅಲ್ಲ ತಂಬಿಗೆಗೆ, ಆ ಕೊಡಕ್ಕೆ ಅದನ್ನು ಮೂತಿ ಕಟ್ಟಿ, ಬಾಯಿ ಅದೇ ಗೊತ್ತಲ್ಲ, ಒಂದು ಬಾಯಿ ಕಟ್ಬಿಟ್ಟು ಅದಕ್ಕೆ ಒಂದು ದಾರದಿಂದ ಅದರಿಂದ ಬಾಯಿ ಕಟ್ಟಿ, ಬಾಯಿ ಕಟ್ಬಿಟ್ಟು ಮೇಲ್ಗಡೆ ಒಂದು ಈ ದುಡ್ಡನ್ನು ಕಲೆಕ್ಟ್ ಮಾಡ್ಕೊಳೋದಕ್ಕೆ ಏನು ಹಾಕ್ತಾರಲ್ಲ, ಈ ದುಡ್ಡು ಕಲೆಕ್ಟಿಂಗ್ ಉಂಡಿಗಳಿಗೆ ಆ ಥರ, ಅದೇ ಥರ ಮೂತಿ ಕಟ್ಬಿಟ್ಟು ಒಂದು ನೋಟ್ ಹಿಡಿಯೋ ರೀತಿ ಒಂದು ಚಾಕುವಿಂದ ಅಥವಾ ಕತ್ತರಿಯಿಂದ ಒಂದು ಉದ್ದಕ್ಕೆ ಒಂದು ಇದು ಮಾಡಿ, ಲೈನ್ ಮಾಡಿ, ಉಂಡಿಗಳಿಗೆ ಇರುತ್ತಲ್ಲ ಆ ರೀತಿ ಒಂದು ತೂತು ಮಾಡಿ ಮಾಡಿಬಿಟ್ಟು ಅದಕ್ಕೆ ಈಗ ನೀವು ಮಾಡಬೇಕಾಗಿರೋದಂದ್ರೆ ಈ ಒಂದು ಇದನ್ನು ನೀವು ಸ್ಟಾರ್ಟ್ ಮಾಡಬೇಕಾಗಿರೋದು ಶನಿವಾರದ ದಿವಸ. ಆ ರೀತಿ ಮಾಡಿದ ನಂತರ ನೀವು ಮನಸ್ಸಲ್ಲಿ ಅಂದ್ಕೊಳ್ಳಿ, ತಿರುಪತಿ ವೆಂಕಟೇಶ್ವರ ಸ್ವಾಮಿನ ನೆನೆಸ್ಕೊಂಡು ತಿರುಪತಿ ವೆಂಕಟೇಶ್ವರ ಸ್ವಾಮಿಗೆ ಮುಡಿಪು ಕಟ್ಕೊಂಡು ನೀವು ಫಸ್ಟ್ನೇ ದಿವಸ ಒಂದು ಮುಡಿಪು ಕಟ್ಕೊಳ್ಳಿ ಆ ಶನಿವಾರ ದಿವಸ. ಯಾವ ರೀತಿ ದೇವರೇ ಈ ರೀತಿ ನಾನು ಮನೆ ಕಟ್ಟಬೇಕು, ನಾನು ಒಂದೊಂದು ಸ್ವಂತ ಮನೆ ಒಂದು ಬೇಕು, ಒಂದು ಸ್ವಂತ ಮನೆ ಕಟ್ಟುವಂಥ ನನಗೆಲ್ಲ ಶಕ್ತಿನ ಕರುಣಿಸು ಅಂತ ನೀವು ದೇವ್ರ ಹತ್ರ ನೀವು ಅಂದ್ಕೊಂಡು, ಆಲ್ರೆಡಿ ಮನೆ ಕಟ್ಟೋರು ಅರ್ಧ ಏನಾದ್ರು ನಿಂತಿದ್ರೆ ಅವ್ರು ನನ್ನ ಮನೆ ಏನೀಗ ಅರ್ಧಕ್ಕೆ ನಿಂತಿದೆ ಅದು ಬೇಗ ಬೇಗ ಕಂಪ್ಲೀಟ್ ಆಗೋ ರೀತಿಯಲ್ಲಿ ಮಾಡು ಅಂತ ಅಂದ್ಕೊಂಡು ನೀವು ನಿಮ್ಮ ಶಕ್ತಿ ಅನುಸಾರ, ಅಂದರೆ ನಿಮಗೆ ಪ್ರತಿ ಶನಿವಾರ 10 ರೂಪಾಯಿ ಆದರೆ ಪ್ರತಿ ಶನಿವಾರ 10 ರೂಪಾಯಿ ಹಾಕಬೇಕು. ನೀವು 20 ರೂಪಾಯಿ ಅಂದ್ಕೊಂಡ್ರೆ 20 ರೂಪಾಯಿ, 50 ರೂಪಾಯಿ ಅಂದರೆ 50 ರೂಪಾಯಿ, 100 ರೂಪಾಯಿ ಅಂದರೆ 100 ರೂಪಾಯಿ. ಅದು ನೀವು ಯಾವ್ದು ಅಂದ್ಕೊಂಡ್ರು ಅದು ನಿಮ್ಮ ಶಕ್ತಿಯ ಅನುಸಾರ. ಇಷ್ಟೇ ಅಷ್ಟೇ ಅಂತ ನಾನು ಹೇಳಲ್ಲ, ಬಟ್ ಮಿನಿಮಮ್ 10 ರೂಪಾಯಿ ಅಂತ ಅಂದ್ಕೊಳ್ಳಿ. ಎಕ್ಸಾಂಪಲ್ 10 ರೂಪಾಯಿನ ಕೈಯಲ್ಲಿ ತಗೊಂಡು ಅಂದ್ಕೊಂಡು ಆ ಶನಿವಾರದಿಂದ ನೀವು ಸ್ಟಾರ್ಟ್ ಮಾಡಿ 10 ರೂಪಾಯಿನ ಆ ಉಂಡಿಯಲ್ಲಿ ಅಂದ್ಕೊಂಡು ನಾನು ಆದಷ್ಟು ಬೇಗ ಮನೆ ಕಟ್ಟುವಂತೆ ಆಗಲಿ ಅಥವಾ ನಾನು ಕಟ್ತಾ ಇರೋ ಮನೆ ಬೇಗ ಪೂರ್ಣಗೊಳ್ಳಲಿ ಅಂದ್ಕೊಂಡು ಅದರಲ್ಲಿ 10 ರೂಪಾಯಿ ಹಾಕಿ. ಆ ಥರ ಇದೇ ಥರ ಪ್ರತಿ ಶನಿವಾರ ಇದನ್ನು ನೀವು ಕಂಟಿನ್ಯೂ ಮಾಡಿ. ಪ್ರತಿ ಶನಿವಾರ ತಪ್ಪದೇನೆ 10 ರೂಪಾಯಿನ ಹಾಕ್ತಾ ಬನ್ನಿ. ಪ್ರತಿ ಶನಿವಾರ ಅಂದ್ಕೊಂಡು ವೆಂಕಟೇಶ್ವರ ಸ್ವಾಮಿಗೆ 10 ರೂಪಾಯಿನ ಉಂಡಿಗೆ ಹಾಕ್ತಾ ಬನ್ನಿ. ಈ ಮಾಡಿದ ನಂತರ ಈ ರೀತಿ ಏನು ನೀವು ಪ್ರತಿ ಶನಿವಾರ 10 ರೂಪಾಯಿ ಉಂಡಿಗೆ ಹಾಕ್ತಾ ಬರ್ತೀರಲ್ಲ, ಅದನ್ನ ಮಿಸ್ ಮಾಡ್ದಲ್ಲೇ ಹಾಕ್ತಾ ಬನ್ನಿ. ಈವನ್ ಏನೋ ನೀವು ಬೇರೆ ಊರುಗಳಿಗೆ ಆ ರೀತಿ ಏನಾರು ಹೋಗಿದ್ರೆ ಮನೇಲಿ ನಿಮ್ಮ ಪರವಾಗಿ ಬೇರೆ ಯಾರು ಇರ್ತಾರೋ ಅವ್ರಿಗಾದ್ರೂ ಹೇಳ್ರಿ, ಪೂಜೆ ಮಾಡಿಬಿಟ್ಟು ಅವತ್ತಿನ ದಿವಸ 10 ರೂಪಾಯಿ ಅದ್ರಲ್ಲಿ ಹಾಕೋಕೆ. ಇನ್ ಕೇಸ್ ಮನೇಲಿ ಯಾರೂ ಇಲ್ಲಪ್ಪ, ಶನಿವಾರ ದಿವಸನೂ ಬೀಗ ಹಾಕ್ಕೊಂಡು ಹೋದ್ವಿ ಆ ಥರ ಅಂತ ಸಂದರ್ಭ ಬಂದರೆ ನೀವು ನೆಕ್ಸ್ಟ್ ಶನಿವಾರದ ದಿವಸ ಹೋದ ವಾರದನ್ನು ಸೇರಿಸ್ಬಿಟ್ಟು ಎರಡು 10 ರೂಪಾಯಿ ನೋಟ್ಗಳನ್ನು ಕೂಡ ಹಾಕ್ಬೋದು. ಈ ರೀತಿ ನೀವು ಮಾಡ್ತಾ ಹೋಗಿ, ನೀವು 1 ವಾರ, 2 ವಾರ, 3 ವಾರ ಮಾಡಿ 4ನೇ ವಾರದಷ್ಟರಲ್ಲಿ ನೋಡಿ ನಿಮಗೆ ಏನೋ ಒಂದು ಸಿಮ್ಟಮ್ಸ್ ಗೊತ್ತಾಗುತ್ತೆ. ಏನೋ ಒಂದು ನೀವು ಸೈಟ್ ನೋಡೋಕೆ ಹೋಗೋದು ಸೈಟ್ ತಗೊಳ್ಳೋಣ ಅಂತ ಮನಸ್ಸಿಗೆ ಬರೋದು. ಈ ರೀತಿ ಯಾವುದಾದ್ರು ಒಂದು ಶುಭ ಸೂಚನೆ ನಿಮಗೆ ಶುರುವಾಗ್ತಾ ಹೋಗುತ್ತೆ. ನೀವು ಇದು ಮಾಡಿ ನೋಡಿ, 100% ಗ್ಯಾರಂಟೀಡ್. ನೀವು ಒಂದು ಸರಿ ಪ್ರಯತ್ನ ಮಾಡಿ ನೋಡಿ. ನಾನು ಎಲ್ಲರಿಗೂ ಹೇಳೋದಿಷ್ಟ, ಇದನ್ನು ಮಾಡಿ ನೋಡಿ. ತಿರುಪತಿ ತಿಮ್ಮಪ್ಪ ನಿಮ್ಮ ಇಷ್ಟಾರ್ಥ ನೆರವೇರಿಸೇ ನೆರವೇರಿಸ್ಕೊಡ್ತಾನೆ. ನೀವು ಈ ರೀತಿ ಏನು ಮಾಡ್ತಾ ಇರ್ತೀರಲ್ಲ, ಅದು ಇದನ್ನು ನೀವು ಕಂಟಿನ್ಯೂಸ್ ಆಗಿ ಮಾಡ್ತಾ ಹೋಗಿ, ನಿಮಗೆ ಸೈಟ್ ತಗೊಳಕ್ಕೆ ಅನುಕೂಲ ಆಗುತ್ತೆ. ನೆಕ್ಸ್ಟ್ ನೀವು ಮನೆ ಕಟ್ಟೋದಕ್ಕೆ ಶುರು ಮಾಡ್ತೀರಾ, ಎಲ್ಲ ಕಂಪ್ಲೀಟ್ ನಿಮ್ಮ ಮನೆ ಎಲ್ಲ ಮುಗಿಯುತ್ತಲ್ಲ, ನೀವು ಮನೆ ಕಟ್ಟಿದ ನಂತರನೇ ಈ ದುಡ್ಡನ್ನ ತಗೊಂಬಂದು ನೀವು ತಿರುಪತಿಗೆ ತಲುಪಿಸ್ಬೇಕಾಗಿರೋದು. ಅಂದರೆ ತಿರುಪತಿ ತಿಮ್ಮಪ್ಪ ಆದಷ್ಟು ಬೇಗ ನಿಮ್ಮ ಇಷ್ಟಾರ್ಥಗಳನ್ನ ನೆರವೇರಿಸ್ತಾನೆ. ನೀವು ಈ ಹುಂಡಿ ಕಾಸನ್ನ ತಗೊಂಡೋಗಿ ಆತನ ಸನ್ನಿಧಿಗೆ ಆಗ ಒಪ್ಪಿಸ್ಬೇಕಾಗುತ್ತೆ. ಅಲ್ಲಿವರೆಗೂ ನೀವು ಈ 10 ರೂಪಾಯಿ ಹಾಕುವಂಥ ಕೆಲಸನ ಮಾಡ್ತಾನೆ ಇರಬೇಕು. ಆಗ ನಿಮ್ಮ ಮನೆಯೆಲ್ಲ ಕಂಪ್ಲೀಟ್ ಆದ ನಂತರ, ಈವನ್ ನಿಮ್ಮ ಮನೆಯ ಗೃಹ ಪ್ರವೇಶದ ಫಂಕ್ಷನ್ನು ಆದ ನಂತರನೇ ನೀವು ತಿರುಪತಿಗೆ ಈ ಕೊಡನ ಸಮೇತ ತಗೊಂಡೋಗಿ, ಯಾವ ಕಾರಣಕ್ಕೂ ಮನೇಲಿ ಓಪನ್ ಮಾಡಬೇಡಿ. ಈ ಕೊಡ ಸಮೇತ ನೀವು ತಿರುಪತಿಗೆ ತಗೊಂಡು ಹೋಗಿ ಅಲ್ಲಿ ನೀವು ಓಪನ್ ಮಾಡಿ, ಅಂದರೆ ಈಗ ದೇವಸ್ಥಾನದ ಒಳಗಡೆ ಅಲ್ಲಿ ರಶಲ್ಲೆಲ್ಲ ಆಗಲ್ಲ ಅಂದ್ಕೊಳ್ಳಿ, ಅಟ್ಲೀಸ್ಟ್ ತಿರುಪತಿ ರೀಚ್ ಆದ ನಂತರ ಒಂದು ರೂಮ್ ಮಾಡಿರ್ತೀರ ಅಲ್ಲಿ. ಅಲ್ಲಿ ನೀವು ಅವಾಗ ಈ ದುಡ್ಡನ್ನೆಲ್ಲ ಒಂದು ಕವರಿಗೆ ತಗೊಂಡು ಈ ದುಡ್ಡನ್ನೆಲ್ಲ ನೀವು ತಿರುಪತಿ ಹುಂಡಿಯಲ್ಲಿ ಅಲ್ಲಿ ಏನೊಂದು ಬಟ್ಟೆದು ತಗ್ಲಾಕಿರ್ತಾರಲ್ಲ, ಅಲ್ಲಿ ನೀವು ಇದನ್ನು ಅರ್ಪಿಸ್ಬೋದು. ಸೊ ನಾನು ಹೇಳೋದೇನು ಅಂದರೆ, ಈ ಒಂದು ತಂತ್ರ ಮಾಡಿ ನೀವು 100% ನೀವು ಮನೆ ಹೊಂದುತ್ತೀರಾ, ಮನೆ ಕಟ್ಟೇ ಕಟ್ತೀರಾ. ಯಾವ ಮನೆ ಯಾರ್ದಾದ್ರೂ ಏನಾದ್ರು ಮನೆ ಅರ್ಧಕ್ಕೆ ಕಟ್ಟಿ ನಿಂತಿದ್ರೆ ಅವರು ಕೂಡ ಇದನ್ನು ಬರೋ ಶನಿವಾರದಿಂದನೇ ಮಾಡ್ತಾ ಹೋಗಿ. ನೀವು ನಿಂತಿರೋ ಮನೆ ಕೂಡ ಯಾವುದೇ ಕಾರಣದಿಂದ ನಿಂತಿರ್ಬೋದು, ಅದು ಮುಂದುವರೆದೇ ಮುಂದುವರಿಯುತ್ತೆ. ಆದಷ್ಟು ಬೇಗ ನಿಮ್ಮ ಮನೆ ಒಂದು ಗೃಹ ಪ್ರವೇಶ ನೆರವೇರಿಸ್ತೀರ. ಸೊ ಈ ಯಾವ ಕಾರಣಕ್ಕೂ ಮಿಸ್ ಮಾಡ್ದಲೆ ನೀವು ಈ ಒಂದು ತಂತ್ರನ ಮಾಡಿ ಅಂತ ಹೇಳ್ತಾ, ಹಾಗೆ ನಿಮ್ಗೆ ಯಾರೆಲ್ಲಿಗೆಲ್ಲ ಸಾಧ್ಯನೋ ಅವ್ರಿಗೆಲ್ಲರಿಗೂ ಈ ಒಂದು ತಂತ್ರನ ತಲುಪಿಸಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನಾನು ಅವ್ರಿಗೆ ಕಮೆಂಟ್ನಲ್ಲೇ ಉತ್ತರ ತಿಳಿಸ್ತೀನಿ ಹೇಗೆ ಹೇಳಬೇಕು ಅಂತ, ಅಥವಾ ಡೈರೆಕ್ಟ್ ಇದಾದ್ರು ಮಾಡ್ತೇನೆ ನಾನು. ಇನ್ನೊಂದು ಚಿಕ್ಕ ಶಾರ್ಟ್ ಆಗಲಿ ಮಾಡಿ ಅವ್ರಿಗೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ತಿಳಿಸ್ತೀನಿ. ಯಾರಿಗೇನೇ ಡೌಟ್ ಇದ್ದರೂ ಕೂಡ ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಈ ತಂತ್ರಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಫಾಲೋ ಮಾಡಿ, ಕಮೆಂಟನ್ನು ಮಾತ್ರ ದಯವಿಟ್ಟು ತಿಳಿಸಿ, ವಿಡಿಯೋನ ಲೈಕ್ ಮಾಡಿ. ಸೊ ನಾನು ಇನ್ನೂ ತುಂಬ ಹೆಚ್ಚು ವೀಡಿಯೋಸ್ನ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಏನೆಲ್ಲ ನಿಮ್ಗೆ ಈ ಪೂಜೆ ಬಗ್ಗೆ ಡೌಟ್ ಇದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ. Thank you.